ಹಲೋ, ನಮಸ್ಕಾರ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೆಣ್ಣೆ ಮುರುಕಿನಂಗನೆ ಎಣ್ಣೆಯಲ್ಲಿ ಚಕ್ಲಿ ಮುರುಕು ಮಾಡೋದು ಹೇಗಂತ ನೋಡೋಣವಾ. ನಾನಿಲ್ಲಿ ಒಂದು 4 ಲೋಟದಷ್ಟು ಚಕ್ಲಿ ಹಿಟ್ಟು ತೊಗೊಂಡಿದ್ದೀನಿ. ಎಳ್ಳು, ಓಂಕಾಳು, ಜೀರಿಗೆ, ಉಪ್ಪು, ಇದು ಹಾಕೋಕ್ಕೆ ಎಣ್ಣೆ. ಹಿಟ್ಟು ಹೆಂಗೆ ಮಾಡ್ಕೊಳ್ಳೋದು ಅಂದರೆ, ನಾವು ಒಂದು 2 ಲೋಟನೂ ನಮಗೆ ಎಷ್ಟು ಬೇಕಷ್ಟು. ಈಗ 1 ಕೆ ಜಿಗೆ 1/4 ಕೆ ಜಿ ಹುರ್ಗಡ್ಲೆ ಹಾಕ್ಕೋಬೇಕು. ಆ ರೀತಿಯಲ್ಲಿ 1 ಕೆ ಜಿ ಅಕ್ಕಿಗೆ, ರೇಷನ್ ಅಕ್ಕಿನೇ 1/4 ಕೆ ಜಿ ಹುರ್ಗಡ್ಲೆ ಆ ಥರ ಹಾಕ್ಕೊಂಡು, ಅಕ್ಕಿನ ಒಂದು ಚೆನ್ನಾಗಿ ಒಂದು 2 ಸರಿ ನೀರಾಗ ತೊಳೆದು ಆರಾಕಿ ಅವನ್ನ ಹುರಿದು, ಅದಕ್ಕೆ ಕೆ ಜಿಗೆ 1/4 ಕೆ ಜಿ ಅಂತ ಹುರ್ಗಡ್ಲೆ ಹಾಕಿ, ಅದಕ್ಕೆ ಜೀರಿಗೆ, ಒಣ ಮೆಣಸಿನ್ಕಾಯಿ ಹಾಕಿ ಮಿಲ್ಲಿಗೆ ಹಾಕ್ಸ್ಕೊಂಬಂದಿರೋ ಹಿಟ್ಟಿದು. ಇದಕ್ಕೀಗ ನಾವು ತೊಗೊಂಡಿದ್ದ ಜೀರಿಗೆ, ಓಂಕಾಳು, ಎಳ್ಳು, ಉಪ್ಪು ಹಾಕ್ಕೊಂಡು ಬಿಸಿ ಎಣ್ಣೆ ಹಾಕ್ಕೊಂಬಿಟ್ಟು ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಹೆಂಗೆ ಬೆಣ್ಣೆ ಹಾಕಿ ಮುರುಕು ಮಾಡ್ತೇವಲ್ಲ, ಅದೇ ಥರ ಬರುತ್ತೆ. 1 ಕೆ ಜಿಗೆ 1/4 ಕೆ ಜಿ ಹುರ್ಗಡ್ಲೆ ಹಾಕ್ಬೇಕು ನೀವು. ಈಗ ನೋಡಿರಿ, ಈ ಥರ ಎಲ್ಲ ಗಟ್ಟಿಗೆ ನಾದಿಟ್ಕೊಂಡಿದ್ದೀನಿ ನಾನು. ಆಮೇಲೆ ಸ್ವಲ್ಪ ಸ್ವಲ್ಪ ಒತ್ತಳಿಗೆ ಎಷ್ಟು ಬೇಕಷ್ಟು ನೀರು ಹಚ್ಚಿ ಚೆನ್ನಾಗಿ ನಾದ್ಕೋಬೇಕು. ಯಾಕಂದ್ರೆ ಮೊದಲೇ ನಾವು ಅಳ್ಳಕಾಯಿ ನಾದಿಟ್ಬಿಟ್ರೆ ಸ್ವಲ್ಪ ಹೊತ್ತಿನ ಮಟ್ಟ ಅಂದ್ರೆ ಅದು ಬಿಗಿದು ಬಿಡ್ತೈತಿ. ಅದಕ್ಕೆ ಗಟ್ಟಿಗೆ ನಾದ್ಕೊಂಡಿಟ್ಕೊಂಡು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮತ್ತು ಮಿದ್ಕೊಂಡು ನೋಡಿರಿ, ಈ ಥರ ಒತ್ತಳು ಚಕ್ಲಿದು ಬಿಲ್ಲೆ ಹಾಕಿದ್ದೀನಿ. ಈಗ ಇದನ್ನು ಹಿಟ್ಟು ತುಂಬಿ ಬಾಯಿ ಹಾಕ್ಕೊಂಡು ನೋಡಿರಿ ಬಿಟ್ಕೊಂಡಿದ್ದೀನಿ. ವಾವ್, ಏನು ಸಖತ್ತಾಗಿ ಬಂದಿದ್ದಾವೆ ಗೊತ್ತಾ? ತುಂಬ ದಪ್ಪ ಇದೆ ನಮ್ಮದು ಚಕ್ಲಿದು ಹೋಲು. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೆಂಗೆ ನೀವು ಬೆಣ್ಣೆ ಮುರುಕು ತಿಂತೀರಲ್ಲ, ಅದೇ ಥರ ಆಗ್ತವೆ ಇವು. ನೀವು ಒಂದು ಸರಿ ಟ್ರೈ ಮಾಡಿರಿ. ನೋಡಿರಿ, ಈಗೆಲ್ಲ ಗುಳ್ಳೆ ನಿಲ್ಲಕ್ಕೆ ಬರುತ್ತಲ್ಲ, ಆವಾಗ ತೆಗೆದು ಹಾಕ್ಕೋಬೇಕು. ನಾವು ಹೊರಗಡೆ ಒತ್ತಿ ಹಾಕಬೇಕು ಅಂದರೆ ಬರೋಲ್ಲ, ಯಾಕಂದ್ರೆ ಪುಟಾಣಿ ಜಾಸ್ತಿ ಹಾಕಿರ್ತೇವಲ್ಲ ನಾವು ಹುರ್ಗಡ್ಲೆನ, ಅದಕ್ಕೆ ಕಟ್ಟಾಗ್ತೈತೆ. ಅದಕ್ಕೆ ಫುಲ್ ಅಲ್ಲೇ ಹಾಕಿಬಿಟ್ಟು ನಾವು ಕಟ್ ಮಾಡ್ಕೋಬೋದು. ಸೂಪರಾಗಿ ಬಂದಿದ್ದಾವೆ. ನೀವು ಒಂದ್ಸರಿ ಈ ಥರ ಮಾಡ್ಕೊಳ್ಳಿ. ಎಷ್ಟು ಹಗುರಾಗಿದ್ದಾವೆ ಗೊತ್ತಾ, ಬಾಯಲ್ಲಿ ರುಚಿನೂ ಹಂಗೈತೆ. ನೋಡಿರಿ, ಹೋಲು ಫುಲ್ಲು ಪಳ್ಳಗಿದಾವೆ. ನೀವು ಮಾಡ್ಕೊತೀರಲ್ವ ಒಂದು ಸರಿ, ಹೆಂಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ಸಖತ್ತಾಗಿದ್ದಾವೆ. ನಾನು ಸೀಗೆ ಹುಣ್ಣಿಮೆ ಅಲ್ವಾ, ಕರ್ಚಿಕಾಯಿ ಅದು ಮಾಡಿದ್ವಿ, ಖಾರದ್ದು ಇರಲಿ ಅಂತ ಇವನ್ನು ಮಾಡಿದ್ದೀನಿ, ನಿಮಗೂ ತೋರ್ಸೋಣ ಅಂತ. ನೀವು ಒಂದು ಸರಿ ಮಾಡಿಕೊಡಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಲ್ಲರೂ ಖುಷಿ ಖುಷಿಯಾಗಿರ್ರಿ. ನಾಳೆ ಸೀಗೆ ಹುಣ್ಣಿಮೆ ಶುಭಾಶಯ. ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ನಮಸ್ಕಾರ.